ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸುಕೇಶ್ ಶಾನಭಾಗ್. ಅಭಿಮನ್ಯು ಪಾಂಡುಪುತ್ರನಾದ ಅರ್ಜುನನ ಕಿರಿಯ ಮಗ ಮತ್ತು ಶ್ರೀಕೃಷ್ಣನ ಸೋದರಳಿಯ. ಕೇವಲ 16ನೆಯ ವಯಸ್ಸಿನಲ್ಲಿ ಅಭಿಮನ್ಯು ತನ್ನ ಪರಾಕ್ರಮ, ಧೈರ್ಯ ಮತ್ತು ನಿರ್ಭೀತಿಯ ವ್ಯಕ್ತಿತ್ವದಿಂದ ಜನಪ್ರಿಯನಾಗಿದ್ದ. ಮಹಾಭಾರತ ಯುದ್ಧದಲ್ಲಿ ಕೌರವರು ಘಾತಕವಾದಂತಹ ಚಕ್ರವ್ಯೂಹವನ್ನು ರಚಿಸಿದಾಗ ಅರ್ಜುನನನ್ನು ಬಿಟ್ಟು ಚಕ್ರವ್ಯೂಹವನ್ನು ಹೇಗೆ ಪ್ರವೇಶಿಸಬೇಕು ಎನ್ನುವುದನ್ನು ತಿಳಿದಿದ್ದ ಏಕೈಕ ಯೋಧ ಅಭಿಮನ್ಯು. ಅಭಿಮನ್ಯುವಿಗೆ ಚಕ್ರವ್ಯೂಹದ ಬಗ್ಗೆ ಅರ್ಧದಷ್ಟು ರಹಸ್ಯ ಮಾತ್ರ ತಿಳಿದಿತ್ತು. ಅವನು ಸುಭದ್ರೆಯ ಗರ್ಭದಲ್ಲಿದ್ದಾಗ ಅರ್ಜುನ ಚಕ್ರವ್ಯೂಹವನ್ನು ಭೇದಿಸುವ ತಂತ್ರವನ್ನು ಸುಭದ್ರೆಗೆ ವಿವರಿಸುತ್ತಾನೆ. ಅದನ್ನು ಗರ್ಭದಲ್ಲಿದ್ದ ಅಭಿಮನ್ಯು ಕೇಳಿಸಿಕೊಳ್ಳುತ್ತಾನೆ. ಆದರೆ ಅರ್ಜುನನು ಚಕ್ರವ್ಯೂಹದಿಂದ ಹೇಗೆ ಹೊರಬರಬೇಕು ಎನ್ನುವುದನ್ನು ವಿವರಿಸುವ ಮೊದಲು ಸುಭದ್ರೆಯು ನಿದ್ರೆಗೆ ಜಾರುತ್ತಾಳೆ. ಈ ಅಪೂರ್ಣ ಜ್ಞಾನವು ಅಭಿಮನ್ಯುವಿನ ಭವಿಷ್ಯವನ್ನೇ ನಿರ್ಧರಿಸುತ್ತದೆ ಎನ್ನುವಂತಹ ವಿಷಯ ಸುಭದ್ರೆಗೆ ಗೊತ್ತಿರಲಿಲ್ಲ. ಅಭಿಮನ್ಯು ಚಂದ್ರದೇವರ ಮಗನಾದ ವರ್ಚಸ್ ಅವತಾರ ಎಂದು ನಂಬಲಾಗಿದೆ. ಅವನಿಗೆ ಕೇವಲ 16 ವರ್ಷಗಳ ಕಾಲ ಮಾತ್ರ ಭೂಮಿಯ ಮೇಲೆ ವಾಸಿಸುವ ವರವಿತ್ತು. ಅಭಿಮನ್ಯುವಿನ ಜೀವನವು ಚಿಕ್ಕದಾದರೂ ಸಹ ಅದ್ಭುತವಾಗಿದೆ ಎಂದು ಶ್ರೀಕೃಷ್ಣನಿಗೆ ತಿಳಿದಿತ್ತು. ಕುರುಕ್ಷೇತ್ರ ಯುದ್ಧದ 13ನೆಯ ದಿನದಂದು ತ್ರಿಗರ್ತ ದೇಶದ ರಾಜನಾದ ಸುಶರ್ಮನ ನೇತೃತ್ವದ ಸೈನ್ಯದ ಒಂದು ಭಾಗ ಅರ್ಜುನನನ್ನು ಯುದ್ಧಭೂಮಿಯ ಬೇರೊಂದು ಭಾಗಕ್ಕೆ ಕರೆದೊಯ್ದು ಯುದ್ಧ ಮಾಡುವಂತಹ ಪರಿಸ್ಥಿತಿಯನ್ನು ಸೃಷ್ಟಿಸುತ್ತಾರೆ. ಇದೇ ಅವಕಾಶವನ್ನು ಬಳಸಿಕೊಂಡಂತಹ ದ್ರೋಣಾಚಾರ್ಯರು ಚಕ್ರವ್ಯೂಹವನ್ನು ರಚಿಸಿ ವೀರ ಅಭಿಮನ್ಯು ವ್ಯೂಹದ ಒಳಗೆ ಪ್ರವೇಶಿಸುವಂತೆ ಮಾಡುತ್ತಾರೆ. ಅಭಿಮನ್ಯು ಚಕ್ರವ್ಯೂಹ ಪ್ರವೇಶ ಮಾಡಿದ ನಂತರ ಯುದ್ಧದ ನಿಯಮಗಳಿಗೆ ವಿರುದ್ಧವಾಗಿ ಕೌರವರ ಸೈನ್ಯದ ಯೋಧರಾದ ದ್ರೋಣಾಚಾರ್ಯ, ಕರ್ಣ, ದುಶ್ಯಾಸನ, ಕೃಪಾಚಾರ್ಯ, ದುರ್ಯೋಧನ, ಶಕುನಿ ಮುಂತಾದವರೆಲ್ಲ ಸೇರಿ ಏಕಕಾಲದಲ್ಲಿ ಅಭಿಮನ್ಯುವಿನ ಮೇಲೆ ಮುಗಿಬೀಳುತ್ತಾರೆ ಮತ್ತು ಬೆನ್ನ ಹಿಂದಿನಿಂದ ಅಭಿಮನ್ಯುವಿನ ಮೇಲೆ ಪ್ರಹಾರ ಮಾಡುತ್ತಾರೆ. ಆಗ ಶೂರನಾದ ಅಭಿಮನ್ಯು ಮಾರಣಾಂತಿಕವಾಗಿ ಗಾಯಗೊಂಡರೂ ಸಹ ಧೃತಿಗೆಡದೆ ಮುರಿದ ಆಯುಧಗಳು, ಬರಿಯ ಕೈಗಳು ಮತ್ತು ರಥದ ಚಕ್ರಗಳ ಸಹಾಯದಿಂದ ಕೌರವರ ವಿರುದ್ಧ ಕೊನೆಯ ಉಸಿರಿನವರೆಗೂ ಹೋರಾಡಿ ವೀರಮರಣವನ್ನು ಪಡೆಯುತ್ತಾನೆ. ಶ್ರೀಕೃಷ್ಣನಿಗೆ ಅಭಿಮನ್ಯುವಿನ ಸಾವಿನ ಬಗ್ಗೆ ಮೊದಲೇ ತಿಳಿದಿರುತ್ತದೆ. ಆದರೆ ಧರ್ಮವು ಬೇಡುವವರೆಗೆ ಶ್ರೀಕೃಷ್ಣನು ವಿಧಿಯ ಕಾರ್ಯಗಳಲ್ಲಿ ಹಸ್ತಕ್ಷೇಪ ಮಾಡುವುದಿಲ್ಲ ಎಂದು ನಿರ್ಧಾರವನ್ನು ಮಾಡಿರುತ್ತಾನೆ. ಕೌರವರ ಅನ್ಯಾಯವನ್ನು ಜಗತ್ತಿಗೆ ಬಹಿರಂಗಪಡಿಸಲು ಅಭಿಮನ್ಯುವಿನ ತ್ಯಾಗ ಅಗತ್ಯವಾಗಿತ್ತು. ಅವನ ಮರಣವು ಪಾಂಡವರನ್ನ ಒಂದುಗೂಡಿಸಿತು. ಅರ್ಜುನನ ಒಳಗಡೆ ಇದ್ದ ವೀರ ಯೋಧನನ್ನು ಪುತ್ರನ ಸಾವು ಕೆರಳಿಸಿ ಅಧರ್ಮದ ನಾಶಕ್ಕೆ ಪ್ರತಿಜ್ಞೆ ಮಾಡುವಂತೆ ಪ್ರೇರೇಪಿಸಿತು. ಶ್ರೀಕೃಷ್ಣನು ಯುದ್ಧದ ಸಮಯದಲ್ಲಿ ಒಂದು ಜೀವವನ್ನು ರಕ್ಷಿಸುವುದಾಗಿ ಎಂದಿಗೂ ಭರವಸೆಯನ್ನು ನೀಡಿರಲಿಲ್ಲ. ಬದಲಾಗಿ ಧರ್ಮವನ್ನು ರಕ್ಷಿಸುವುದಾಗಿ ಭರವಸೆಯನ್ನು ನೀಡಿರುತ್ತಾನೆ. ಒಂದು ವೇಳೆ ಶ್ರೀಕೃಷ್ಣನು ಅಭಿಮನ್ಯುವನ್ನು ರಕ್ಷಿಸಿದ್ದರೆ ಮಹಾಭಾರತದ ಯುದ್ಧವು ಬಹಿರಂಗವಾಗದ ಗುಪ್ತ ಪಾಪಗಳೊಂದಿಗೆ ಮುಂದುವರಿಯುತ್ತಿತ್ತು. ಅಧರ್ಮದ ನಿಜವಾದ ಮುಖವನ್ನು ಜಗತ್ತು ಎಂದಿಗೂ ನೋಡಲು ಸಾಧ್ಯವಿರಲಿಲ್ಲ. ಆ ಕ್ಷಣದಿಂದ ಧರ್ಮದ ರಕ್ಷಣೆಗಾಗಿ ಕೌರವರ ವಿನಾಶ ಅನಿವಾರ್ಯವಾಯಿತು. ಅರ್ಜುನನು ಅಭಿಮನ್ಯುವಿನ ಸಾವಿನಿಂದ ದಂಗಾಗಿದ್ದನು. ಸುಭದ್ರೆಯು ಮೂರ್ಛೆ ಹೋಗುತ್ತಾಳೆ. ಅಭಿಮನ್ಯುವಿನ ಗರ್ಭಿಣಿಯಾದ ಪತ್ನಿ ಉತ್ತರ ತನ್ನ ಗರ್ಭದಲ್ಲಿ ಭವಿಷ್ಯದ ರಾಜನನ್ನ ಹೊತ್ತುಕೊಂಡು ಒಬ್ಬಂಟಿಯಾಗಿ ನಿಂತಳು ಮತ್ತು ಭಗವಾನ್ ಶ್ರೀಕೃಷ್ಣ ಮೌನವಾಗಿ ಕಣ್ಣೀರು ಹಾಕುತ್ತಾನೆ. ಹೌದು ಸ್ನೇಹಿತರೆ, ವಿಶ್ವವನ್ನು ನಿಯಂತ್ರಿಸುವ ಭಗವಂತ ಕೂಡ ಅಭಿಮನ್ಯುವಿನ ಸಾವಿನ ನೋವನ್ನು ಅನುಭವಿಸುತ್ತಾನೆ. ಆದರೆ ಅವನು ತಾನು ಪ್ರೀತಿಸುವವರಿಗಾಗಿ ದೈವಿಕವಾದ ಕಾನೂನನ್ನು ಮುರಿಯುವುದಿಲ್ಲ. ಧರ್ಮದ ರಕ್ಷಣೆಗೆ ಅಭಿಮನ್ಯುವಿನ ಸಾವು ಅನಿವಾರ್ಯವೆಂದು ಶ್ರೀಕೃಷ್ಣನಿಗೆ ತಿಳಿದಿರುತ್ತದೆ. ಇದೇ ಕಾರಣಕ್ಕೆ ಶ್ರೀಕೃಷ್ಣ ಅಭಿಮನ್ಯುವಿನ ಮರಣವನ್ನು ತಡೆಯುವುದಿಲ್ಲ. ಅಭಿಮನ್ಯುವಿನ ಈ ತ್ಯಾಗದಿಂದ ಉತ್ತರೆಯ ಗರ್ಭದ ಮುಖಾಂತರ ಪಾಂಡವರ ಭವಿಷ್ಯದ ಪೀಳಿಗೆಯ ರಾಜನಾದ ಪರೀಕ್ಷಿತ ಜನಿಸುತ್ತಾನೆ ಮತ್ತು ಪಾಂಡವರ ನಂತರ ಧರ್ಮವನ್ನು ಮುನ್ನಡೆಸುತ್ತಾನೆ. ಅಭಿಮನ್ಯು ತಾನು ಭೂಮಿಗೆ ಬಂದಂತಹ ಉದ್ದೇಶವನ್ನು ಪೂರ್ಣಗೊಳಿಸಿ ಸಾಯುತ್ತಾನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದ ಮೂಲಕ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್. ಧನ್ಯವಾದಗಳು ಸ್ನೇಹಿತರೆ.